ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಕ್ಯೂಟಾಗಿರುವ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸನ್ನು ಅಪ್ಲೋಡ್ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಎನ್ಕರೇಜ್ ಮಾಡಿ. ತುಂಬ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸ್ ಚಾನಲ್ ಇದು, ಪ್ಲೀಸ್.
ಚಿಲ್ಡ್ರನ್, ಈಗ ರುಚಿಗಳಿಗೆ ಸಂಬಂಧಿಸಿದಂಗೆ ಹೊರಾಂಗಣ ಆಟ. ಈಗ ಇವರು ಈ ಕಡೆ ಒಂದು ಲೈನ್ ಇದೆ, ಈ ಕಡೆ ಒಂದು ಲೈನ್ ಇದೆ. ಇವರು ಒಂದು ರುಚಿಯನ್ನ ನೆನ್ಪಿಟ್ಕೊಂಡಿರ್ತಾರೆ ಹೆಸರು. ಇವ್ರು ಹೇಳ್ತಾ ಹೋಗ್ತಾರೆ. ಅವರು ನೆನ್ಪಿಟ್ಕೊಂಡಿರೋಂಥ ರುಚಿ ಹೆಸರು ಹೇಳ್ತಿದ್ದಾಗೆ ಇವರು ಅವ್ರನ್ನ ಮುಟ್ಟೋದಿಕ್ಕೆ ಓಡೋಗ್ಬೇಕು. ಓಕೆ, ಹಾ, ಈಗ ನೀವು ಕೇಳ್ರಿ ಅವ್ರನ್ನ. ರುಚಿ ರುಚಿ
ರುಚಿ ರುಚಿ ಯಾವ ರುಚಿ?
ಜೋರಾಗಿ ಹೇಳ್ರಿ.
ಹುಳಿ. ಅಲ್ಲ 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 ಅಲ್ಲ.
ಹಾ,
ರುಚಿ ರುಚಿ ಯಾವ ರುಚಿ?
ಜೋರಾಗಿ ಹೇಳ್ರಿ, ಜೋರಾಗಿ ಹೇಳ್ರಿ,
ಖಾರ. ಅಲ್ಲ ಅಲ್ಲ ಅಲ್ಲ. ರುಚಿ ರುಚಿ ಯಾವ ರುಚಿ?
ಜೋರಾಗಿ ಹೇಳ್ರಿ,
ಗೋಗರು. ಅಲ್ಲ ಅಲ್ಲ. ರುಚಿ ರುಚಿ ಯಾವ ರುಚಿ? ರುಚಿ.
ಹೇಳ್ರಿ ಜೋರಾಗೆ.
ಸಿಹಿ.
ಮುಟ್ಟೋಗ್ರಿ ಅವ್ರನ್ನ. ಹೌದು ಅಂತ ಹೇಳ್ಬೇಕು ನೀವು.
ಹೌದು.
ಮುಟ್ಟೋಗ್ಬೇಕು, ಮುಟ್ಬೇಕು ಅವ್ರನ್ನ. ಓಡೋಗ್ರಿ, ಮುಟ್ರಿ, ಮುಟ್ಟೋಗ್ರಿ. ನೀವು ತಪ್ಪಿಸ್ಕೊಂಡು ಹೋಗ್ಬೇಕು. ಹ್ಮ್, ಔಟ್, ಬರ್ರಿ ಬರ್ರಿ. ಹಾ ಚಿಲ್ಡ್ರನ್, ಎಲ್ಲ ಈ ಕಡೆ ನೋಡಿ. ಈ ವಾರದ ವಿಷಯ ರುಚಿಗಳು. ರುಚಿ ಮತ್ತೆ ಅದರ ಪದಾರ್ಥಗಳನ್ನ ಹೇಳ್ತಾ ಜಂಪ್ ಮಾಡ್ತಾ ಹೋಗ್ಬೇಕು. ಓಕೆ, ಹುಳಿ ಮಾವಿನಕಾಯಿ, ಖಾರ ಮೆಣಸಿನಕಾಯಿ, ಕಹಿ ಹಾಗಲಕಾಯಿ, ಸಿಹಿ ಬೆಲ್ಲ.
ಮೆಣಸಿನಕಾಯಿ, ಅಕ್ಕಿ, ಹಾಗಲಕಾಯಿ, ಸಿಹಿ, ಬೆಲ್ಲ.
ಅದೇ ತರನೇ ಜಂಪ್ ಮಾಡ್ತಾ ಹೋಗ್ಬೇಕು, ಸರಿನಾ?